ಇದೊಂದು ಸಿಂಪಲ್ ಮನೆಮದ್ದನ್ನು ಒಮ್ಮೆ ಮಾಡಿ ನೋಡಿ. ಎದೆಯಲ್ಲಿ ಕಟ್ಟಿರುವಂಥ ಕಫ ಆಗಲಿ, ಶೀತ ಆಗಲಿ, ಕೆಮ್ಮಾಗಲಿ, ಅಥವಾ ಕೆಲವೊಬ್ಬರಿಗೆ ತುಂಬ ಒಳಜ್ವರ ಬರ್ತಾ ಇರುತ್ತೆ, ಅದು ಸಹಿತವಾಗಿ ಕಡಿಮೆ ಆಗುತ್ತೆ. ಎದೆಯಲ್ಲಿ ತುಂಬ ಕಫ ಕಟ್ಟಿರುತ್ತೆ, ಗೊರ್ ಗೊರ್ ಸೌಂಡ್ ಬರ್ತಾ ಇರುತ್ತೆ, ಇನ್ನು ತುಂಬ ನಮಗೆ ನೆಗಡಿಯಾಗಿರುತ್ತೆ, ಮೂಗು ಕಟ್ಟಿರುತ್ತೆ, ತುಂಬ ಇರಿಟೇಷನ್ ಆಗ್ತಾ ಇರುತ್ತೆ. ಇದರಿಂದ ನಮಗೆ ಸಿಕ್ಕಾಪಟ್ಟೆ ತಲೆನೋವು ಬರೋವಂಥದ್ದು ಅಥವಾ ತುಂಬ ಒಂಥರ ಉಸಿರಾಡೋದಕ್ಕೂ ಕೂಡ ಕಷ್ಟ ಆಗ್ತಾ ಇರುತ್ತೆ, ಸಿಕ್ಕಾಪಟ್ಟೆ ಕೆಮ್ಮಾಗುವಂಥದ್ದು, ಒಣ ಕೆಮ್ಮು ರೀತಿ ಆಗುವಂಥದ್ದು, ಇದೆಲ್ಲದಕ್ಕೂ ಕೂಡ ಸಿಂಪಲ್ ಆಗಿರುವಂಥ ಮನೆಮದ್ದನ್ನು ತೊಗೊಂಡು ಬಂದಿದ್ದೀನಿ. ಇನ್ನು ನಾವು ಸಾಕಷ್ಟು ಒಂದು ಮೆಡಿಸನನ್ನು ಮಾಡಿದ್ದೀವಿ, ಹಾಸ್ಪಿಟ್ಲಿಗೆ ಹೋಗಿದ್ದೀವಿ, ಅಥವಾ ನಾವು ಮನೆಯಲ್ಲೇ ಮನೆಮದ್ದುಗಳನ್ನು ಮಾಡ್ಕೊಂಡಿದ್ವಿ. ಆದರೂ ಕೂಡ ಏನು ಕೂಡ ನಮಗೆ ಅದು ವ್ಯತ್ಯಾಸ ಕಂಡಿಲ್ಲ ಅಂದರೆ ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ. ಒಂದು ಅಥವಾ ಎರಡು ಬಾರಿಗೇ ಒಳ್ಳೆಯ ರಿಸಲ್ಟ್ ನಿಮಗೆ ಸಿಗುತ್ತೆ. ತುಂಬ ಬೇಗನೆ ಆರಾಮ್ ಅನಿಸುತ್ತೆ. ನೆಗಡಿ, ಶೀತ, ಕೆಮ್ಮು, ಒಳಜ್ವರ ಏನೇ ಇದ್ದರೂ ಕೂಡ ತುಂಬ ಬೇಗನೆ ಕಡಿಮೆ ಆಗುತ್ತೆ. ವಿಡಿಯೋ ಹೆಲ್ಪ್ಫುಲ್ ಆಯಿತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಈ ಒಂದು ಸಿಂಪಲ್ ಆದರೆ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುವಂಥ ಒಂದು ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ಮೊದಲೇದಾಗಿ ಬೇಕಾಗಿರುವಂಥದ್ದು ವೀಳ್ಯದೆಲೆ. ಕೆಲವೊಬ್ಬರು ವೀಳ್ಯದೆಲೆನ ಮನೆಯಲ್ಲೇ ಬಳ್ಳಿ ಹಾಕ್ಕೊಂಡಿರ್ತಾರೆ, ಕೆಲವೊಬ್ಬರು ಹೊರಗಡೆಯಿಂದ ತಂದು ಇದನ್ನು ಬಳಸ್ತಾ ಇರ್ತಾರೆ. ರೆಗ್ಯುಲರಾಗಿ ಪೂಜೆ ಮಾಡೋವಂಥವ್ರಿಗೆ ಮನೆಯಲ್ಲಿ ಆರಾಮಾಗಿ ಸಿಗುತ್ತೆ, ಅಥವಾ ಗಿಡ ಇದೆ ಅಂದರೂ ಕೂಡ ಸಿಗುತ್ತೆ. ಇಲ್ಲ ಅಂದರೆ ನೀವು ಹೊರಗಡೆಯಿಂದ ತಂದಿಟ್ಕೊಳ್ಳಿ. ನಮ್ಗೆ ತುಂಬ ಕೆಮ್ಮಾಗಿದೆ, ಕಫ ಆಗಿದೆ, ಎದೆ ಎಲ್ಲ ಉರಿತಾ ಇದೆ, ಅಥವಾ ತುಂಬ ನಮಗೆ ಒಳ ಜ್ವರದ ರೀತಿ ಆಗ್ತಾ ಇದೆ ಅಂದರೆ ಖಂಡಿತ ಈ ಒಂದು ವೀಳ್ಯದೆಲೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ನಾವು ಒಮ್ಮೆ ಒಬ್ಬರಿಗೆ ಮನೆಮದ್ದನ್ನು ಮಾಡ್ಕೊಳ್ತೀವಿ ಅಂದರೆ ಎರಡು ವೀಳ್ಯದೆಲೆ ಬೇಕಾಗತ್ತೆ. ಹಾಗೆ ನೀವು ಒಂದು ಮೂರ್ನಾಲ್ಕು ಬಾರಿ ಮಾಡ್ಕೊಳ್ತೀವಿ ಅಂದರೆ ಒಂದಿಷ್ಟನ್ನು ಒಮ್ಮೆ ತಂದು ಚೆನ್ನಾಗಿ ತೊಳೆದುಬಿಟ್ಟು ನೀಟಾಗಿ ಎತ್ತಿಟ್ಕೊಳ್ಳಿ. ಒಂದು ಬಾರಿಗೆ ನಾನಿಲ್ಲಿ ಎರಡು ವೀಳ್ಯದೆಲೆನ ತೊಗೊಳ್ತಾ ಇದ್ದೀನಿ. ವೀಳ್ಯದೆಲೆನ ಮೊದಲು ನೀಟಾಗಿ ತೊಳ್ಕೊಳ್ಬೇಕು. ಒಳ್ಳೆ ಮೆಡಿಸನ್ ಆಗಿ ಕೆಲಸ ಮಾಡುತ್ತೆ. ಇದರಲ್ಲಿ ಸಾಕಷ್ಟು ಔಷಧಿಯ ಗುಣಗಳನ್ನು ಇದು ಒಳಗೊಂಡಿದೆ. ಇದನ್ನು ಆಯುರ್ವೇದದಲ್ಲಿ ಕೂಡ ಬಳಸ್ತಾರೆ. ಒಳ್ಳೆ ಮೆಡಿಸಿನಲ್ ಪ್ರಾಪರ್ಟೀಸ್ ಇದರಲ್ಲಿ ಇದೆ ಅಂಥೇಳಿ. ಅದರಲ್ಲೂ ನಮಗೆ ತುಂಬ ಶೀತ ಕೆಮ್ಮು ಆಗ್ತಾ ಇದೆ ಅಂದರೆ ತುಂಬ ಬೇಗನೆ ಕಡಿಮೆ ಮಾಡುತ್ತೆ. ಇದನ್ನು ತುಂಬ ಹಿಂದಿನಿಂದನೂ ಕೂಡ ಬಳಸ್ಕೊಂಡು ಬಂದಿರುವಂಥ ಒಂದು ಪದಾರ್ಥ ಅಂತಲೇ ಹೇಳ್ಬೋದು. ಯಾರಿಗಾದರೂ ಸ್ವಲ್ಪ ಶೀತ ಕೆಮ್ಮು ಹೆಚ್ಚಾಗಿ ಆಗಿದೆ ಅಂದರೆ ಮನೆಯಲ್ಲಿ ಅಜ್ಜಿ, ತಾತ, ಅಮ್ಮಮ್ಮ ಇದ್ದಂಥವ್ರು ಇದನ್ನು ಮಡಚಿಬಿಟ್ಟು ಅದರಲ್ಲಿ ಒಂದು ಕಾಳು ಮೆಣಸು, ಉಪ್ಪು ಹಾಕಿ ಕೊಡ್ತಾಯಿದ್ರು. ಅಗದುಬಿಟ್ಟು ನುಂಗಿ ಇದರಿಂದ ಗಂಟ್ಲು ನೋವು ಕಡಿಮೆ ಆಗುತ್ತೆ, ಶೀತ ಕಡಿಮೆ ಆಗುತ್ತೆ, ತುಂಬ ನಮಗೆ ಕಫ ಕಟ್ಟಿದರೆ ಅದು ಕಡಿಮೆ ಆಗುತ್ತೆ ಅಂಥೇಳಿ ಇದನ್ನು ಕೊಡ್ತಾಯಿದ್ರು. ಹಾಗಾಗಿ ಈ ಒಂದು ವೀಳ್ಯದೆಲೆನ ಬಳಸ್ಕೊಳ್ಳೋದ್ರಿಂದ ತುಂಬ ಬೇಗನೆ ನಮಗೆ ಶೀತ, ಕೆಮ್ಮು, ನೆಗಡಿ, ಒಂಥರ ಕಫ ಕಟ್ಟಿರುವಂಥದ್ದು ಎಲ್ಲನೂ ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಎರಡು ವೀಳ್ಯದೆಲೆನ ನಾನಿಲ್ಲಿ ತೊಗೊಂಡಿದ್ದೀನಿ. ಇನ್ನು ನಾವು ಒಬ್ಬರಿಗೆ ಮಾಡ್ಕೊಳ್ತಾ ಇದ್ದೀವಿ ಒಂದು ಟೈಮಿಗೆ ಅಂತಂದರೆ ನೋಡಿ, ನಾಲ್ಕು ನಾವಿಲ್ಲಿ ಕಾಳುಮೆಣಸನ್ನು ತೊಗೊಳ್ಬೇಕಾಗತ್ತೆ. ಇದು ಕೂಡ ಅಷ್ಟೇ ಶೀತ ಕೆಮ್ಮನ್ನು ತುಂಬ ಬೇಗ ಕಡಿಮೆ ಮಾಡುತ್ತೆ. ಅದರಲ್ಲೂ ನಮಗೆ ಉರಿ ಕೆಮ್ಮು ರೀತಿ ಆಗ್ತಾ ಇರತ್ತೆ, ಒಣ ಕೆಮ್ಮು ರೀತಿ ಆಗ್ತಾ ಇರತ್ತೆ, ತುಂಬ ಗಂಟ್ಲೆಲ್ಲ ತುಂಬ ನೋವಾಗ್ತಾ ಇರತ್ತಲ್ಲ, ಅದನ್ನು ಕಡಿಮೆ ಮಾಡುತ್ತೆ. ಲವಂಗ ಕೂಡ ಅಷ್ಟೇ ಶೀತ ಕೆಮ್ಮನ್ನು ತುಂಬ ಬೇಗ ಕಡಿಮೆ ಮಾಡಿ ಒಂದೊಳ್ಳೆ ಎನರ್ಜಿಯನ್ನು ದೇಹದಲ್ಲಿ ನೀಡುತ್ತೆ. ಇಮ್ಯುನಿಟಿ ಬೂಸ್ಟರ್ ಆಗು ಕೂಡ ಕೆಲಸ ಮಾಡುತ್ತೆ. ಅಂದರೆ ದೇಹದಲ್ಲಿ ಇಮ್ಯುನಿಟಿ ಪವರ್ ಕಡಿಮೆ ಆಗಿದ್ರೆ ಅದನ್ನು ಹೆಚ್ಚಿಸಲಿಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ನಾನು ತೊಗೊಂಡಿರುವಂಥ ಈ ಒಂದು ವೀಳ್ಯದೆಲೆ ಏನಿತ್ತು ಅದನ್ನು ಈ ರೀತಿ ತೊಳೆದಿರೋವಂಥ ವೀಳ್ಯದೆಲೆನೇ ತೊಗೊಳ್ಬೇಕು. ಪದೇ ಪದೇ ಹೇಳ್ತಾ ಇದ್ದೀನಿ. ಅದರಲ್ಲಿ ಸಾಕಷ್ಟು ಒಂಥರ ಧೂಳು ರೀತಿ ಕೂತಿರತ್ತೆ, ಡಸ್ಟ್ ಇರತ್ತೆ. ಇದರಿಂದ ಕೂಡ ನಮಗೆ ಕಾಯಿಲೆಗಳು ಹೆಚ್ಚಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ತೊಳೆದೇನೆ ತೊಗೊಳ್ಬೇಕು. ಅದನ್ನು ಚೆನ್ನಾಗಿ ಕುಟ್ಕೊಳ್ಬೇಕು. ನಾನಿಲ್ಲಿ ಅದನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿ ಚೆನ್ನಾಗಿ ಕುಟ್ಕೊಳ್ತಾ ಇದ್ದೀನಿ. ಆ ನಂತರ ನಾವು ತೊಗೊಂಡಿರುವಂಥ ಲವಂಗ ಆಗಿರ್ಬೋದು, ಕಾಳುಮೆಣಸು ಏನಿತ್ತು ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಆ ನಂತರ ಒಂದು ಸಣ್ಣ ತುಂಡಾಗುವಷ್ಟು ಶುಂಠಿಯನ್ನು ಮೇಲ್ಭಾಗದ ಸಿಪ್ಪೆ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಆ ನಂತರ ಒಂದು ಐದಾರು ಎಲೆ ಆಗುವಷ್ಟು ತುಳಸಿ ಎಲೆಗಳನ್ನು ಹಾಕ್ಕೊಳ್ಬೇಕು. ತುಳಸಿ ಎಲೆ ಕೂಡ ಅಷ್ಟೇ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಅದರಲ್ಲೂ ಶೀತ, ಕೆಮ್ಮು, ನೆಗಡಿ ಎಲ್ಲ ಆಗಿರುತ್ತಲ್ಲ, ಅದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇದಷ್ಟು ಪದಾರ್ಥಗಳನ್ನು ಚೆನ್ನಾಗಿ ಜಜ್ಕೊಳ್ಬೇಕು. ತುಂಬ ನೈಸಾಗಿ ಜಜ್ಜುವಂಥ ಅವಶ್ಯಕತೆ ಇಲ್ಲ, ತರಿ ತರಿಯಾಗಿ ಜಜ್ಜಿಟ್ಕೊಂಡ್ರೆ ಸಾಕಾಗತ್ತೆ. ಇನ್ನು ನಾವಿಲ್ಲಿ ಶುಂಠಿ ಕೂಡ ಹಾಕ್ಕೊಂಡಿದ್ದೀವಲ್ಲ, ಶುಂಠಿ ಕೂಡ ಅಷ್ಟೇ ಏನು ಕೆಮ್ಮು ಹೆಚ್ಚಾಗಿರುತ್ತೆ ಅಥವಾ ತುಂಬ ಶೀತ ಆಗಿರುತ್ತಲ್ಲ, ಅದನ್ನು ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಮುಖ್ಯವಾಗಿ ಎದೆಯಲ್ಲಿ ಕಟ್ಟಿರುವಂಥ ಕಫವನ್ನು ಕರಗಿಸ್ಲಿಕ್ಕೆ ಹೆಲ್ಪ್ ಆಗುತ್ತೆ ಶುಂಠಿ. ಇನ್ನು ವೆಯ್ಟ್ ಲಾಸ್ ಮಾಡೋ ಮಾಡ್ಕೊಳ್ಳೋರ್ಗಂತೂ ತುಂಬಾ ವಿಪರೀತವಾದಂಥ ಲಾಭಗಳನ್ನು ನೀಡುತ್ತೆ. ಆದರೆ ನಾವಿಲ್ಲಿ ಶೀತ ಕೆಮ್ಮಿಗೆ ಮನೆಮದ್ದನ್ನು ಮಾಡ್ತಾ ಇರೋದ್ರಿಂದ ಅದಕ್ಕೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಕುಟ್ಟಿಟ್ಕೊಂಡಿರುವಂಥ ಈ ಒಂದು ಮಿಶ್ರಣ ಏನಿರುತ್ತೆ ಅದನ್ನು ನಾವು ಮೊದಲು ಒಂದು ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಬಿಸಿಗಿಟ್ಕೊಳ್ಬೇಕು. ಅದರಲ್ಲಿ ಈ ಒಂದು ಮಿಶ್ರಣವನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಫ್ಲೇಮನ್ನು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕಾಗತ್ತೆ. ಎಷ್ಟರ ಮಟ್ಟಿಗೆ ಕುದಿಸ್ಬೇಕಪ್ಪ ಅಂದರೆ, ನಾವೇನು ಒಂದು ಗ್ಲಾಸು ನೀರು ಹಾಕಿದ್ದೀವಲ್ಲ ಅದು ಹತ್ತತ್ರ ನಮಗೆ ಮುಕ್ಕಾಲು ಭಾಗ ಅಥವಾ ಅರ್ಧ ಭಾಗದಷ್ಟು ಕಡಿಮೆ ಆಗಬೇಕು. ಒಳ್ಳೆ ಒಂದು ಕಷಾಯದ ರೀತಿ ರೆಡಿ ಆಗಬೇಕು. ಇದನ್ನು ಕುಡಿದ ತಕ್ಷಣ ನಮಗೆ ಶೀತ, ಕೆಮ್ಮು, ನೆಗಡಿ, ಒಳಜ್ವರ ಬರ್ತಾ ಇರುವಂಥದ್ದು ಎಲ್ಲನೂ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಆನಂತರ ರುಚಿಗೆ ಬೇಕಿತ್ತು ಅಂದರೆ ನೀವು ಬೆಲ್ಲ ಸೇರಿಸ್ಕೊಳ್ಬೋದು, ಇಲ್ಲ ಹಾಗೆ ಕುಡಿತೀವಿ ಅಂದರೆ ಹಾಗೆ ಕೂಡ ಕುಡಿಬೋದು. ಬೆಲ್ಲ ಹಾಕ್ಕೊಳ್ಳೋದ್ರಿಂದ ಟೇಸ್ಟು ಚೆನ್ನಾಗಿರತ್ತೆ, ನಮ್ಗೆ ಕುಡಿಲಿಕ್ಕೂ ಕೂಡ ಇಷ್ಟ ಆಗತ್ತೆ. ಅದರಲ್ಲೂ ಮಕ್ಕಳಿಗೇನಾದರೂ ಈ ರೀತಿ ಶೀತ ಕೆಮ್ಮಿಗೆ ನಾವು ಮಾಡಿಕೊಡ್ತಾ ಇದ್ದೀವಿ ಅಂದರೆ ಖಂಡಿತವಾಗೂ ಮರೀದೇನೆ ಬೆಲ್ಲ ಸೇರಿಸಿ ಒಳ್ಳೆ ಟೇಸ್ಟ್ ಕೊಡುತ್ತೆ, ಮಕ್ಕಳಿಗೂ ಕುಡಿಯೋದಕ್ಕೂ ಇಷ್ಟ ಆಗುತ್ತೆ. ಇನ್ನು ದೊಡ್ಡವ್ರಿಗೂ ಈ ರೀತಿ ಮಾಡಿಕೊಟ್ರೆ ಸ್ವಲ್ಪ ಸಿಹಿ ಅಂಶ ಇರೋದ್ರಿಂದ ಕುಡಿಲಿಕ್ಕೆ ಇಷ್ಟ ಆಗುತ್ತೆ. ಹಾಗಾಗಿ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದರಲ್ಲಿ ಏನು ಬೇರೆಲ್ಲ ಪದಾರ್ಥ ಹಾಕಿದ್ದೀವಲ್ಲ ಎಲ್ಲನೂ ನೀರಲ್ಲಿ ಬಿಟ್ಕೊಳ್ಬೇಕು. ಆ ಒಂದು ಮಟ್ಟಿಗೆ ಇದನ್ನು ಕುದಿಸ್ಕೊಳ್ಬೇಕು. ಒಂದು ಕಷಾಯ ಅಂದರೆ ಒಂದು ಎರಡು ಮೂರು ಸಿಪ್ ಕುಡಿದ ತಕ್ಷಣ ನಮಗೆ ಆರಾಮ್ ಅನಿಸ್ಬೇಕು, ಒಳ್ಳೆ ರಿಲೀಫ್ ಸಿಗ್ತಾ ಇದೆ ಅಂಥೇಳಿ ಅನ್ನಿಸ್ಬೇಕು. ಹಾಗಾಗಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇದಾಗಿದೆ. ಈಗ ನೋಡಿ, ನಾನಿಲ್ಲಿ ಒಂದು ಗ್ಲಾಸಷ್ಟು ನೀರನ್ನು ಹಾಕಿದ್ದೆ. ಅದು ಹತ್ತತ್ರ ನಮಗೆ ಅರ್ಧ ಗ್ಲಾಸಿಗೆ ಬಂದು ನಿಂತಿದೆ. ಅಂದರೆ ತುಂಬ ಪವರ್ಫುಲ್ ಆಗಿರುವಂಥ ಒಂದು ಕಷಾಯ ಅನ್ನುವಂಥದ್ದು ಈಗ ರೆಡಿಯಾಗಿದೆ. ಇದನ್ನು ನಾವು ಯಾವ ರೀತಿಯಾಗಿ ಸೇವನೆ ಮಾಡಬೇಕು ಅಂತೇಳಿ ಈಗ ಹೇಳ್ತೀನಿ ನೋಡಿ. ನೋಡಿ, ಒಂದು ಗ್ಲಾಸಲ್ಲಿ ಅರ್ಧ ಗ್ಲಾಸನ್ನು ನಾವು ಮಾಡ್ಕೊಂಡಿದ್ದೀವಿ, ಅದರಲ್ಲಿ ಮತ್ತೆ ಅರ್ಧ ಗ್ಲಾಸನ್ನು ತಕ್ಕೊಳ್ಬೇಕು. ಅಂದರೆ ಒಂದು ಪ್ರಮಾಣದಲ್ಲಿ ಅರ್ಧ ಪ್ರಮಾಣವನ್ನು ಮಾತ್ರ ನಾವು ಒಂದು ಟೈಮಿಗೆ ಕುಡಿಬೇಕು. ತುಂಬ ಪವರ್ಫುಲ್ ಆಗಿರುವಂಥ ಕಷಾಯ ರೆಡಿಯಾಗಿರೋದ್ರಿಂದ ಇದನ್ನು ಒಟ್ಟಿಗೆನೇ ಕುಡಿಯುವಂಥ ಅವಶ್ಯಕತೆ ಇಲ್ಲ. ಇದನ್ನು ದಿನಕ್ಕೆ ಎರಡು ಬಾರಿ ನಾವು ಈ ಒಂದು ಕಷಾಯವನ್ನು ಕುಡಿಬೇಕು. ಬೆಳಗ್ಗೆ ಕಾಲು ಭಾಗದಷ್ಟು ಕುಡಿಬೇಕು, ಇನ್ನು ರಾತ್ರಿ ಮಲಗೋ ಸಮಯದಲ್ಲಿ ಕಾಲು ಭಾಗದಷ್ಟು ಕುಡಿಬೇಕು. ಇನ್ನು ಯಾವಾಗ ಕುಡಿಬೇಕು ಅಂದರೆ ನೀವು ತಿಂಡಿ ತಿಂದಾದ್ಮೇಲೆ ಕುಡಿಬೋದು, ಅಥವಾ ಅದಕ್ಕೂ ಮುಂಚೆನೇ ಕುಡಿತೀವಿ ಅಂದರೆ ಕುಡಿಬೋದು, ರಾತ್ರಿ ಊಟದ ನಂತರ ಕುಡಿಬೋದು, ಅಥವಾ ಸಂಜೆ ಸಮಯದಲ್ಲಿ ಕುಡಿತೀವಿ ಅಂದರೆ ಆ ಸಮಯದಲ್ಲಾದರೂ ಕುಡಿಬೋದು. ಇನ್ನು ಕುಡಿಯೋಬೇಕಾದ್ರೆ ನೆನಪಿರಬೇಕು, ಇದು ನಮ್ಮ ನಾವು ಸ್ವಲ್ಪ ಬಿಸಿ ಮಾಡ್ಕೊಂಡು ಬೆಚ್ಚಗಿರೋ ರೀತಿ, ಕಾಫಿ ಟೀ ಏನು ಕುಡಿತೀವಲ್ಲ ಆ ರೀತಿ ಬೆಚ್ಚಗಿರಬೇಕು. ಕುಡಿದ್ರೆ ಗಂಟ್ಲಿಗೆ ಆರಾಮ್ ಅನಿಸ್ಬೇಕು. ಬಿಸಿ ಬಿಸಿ ತಾಕಿದಾಗ ಆ ಗಂಟ್ಲಲ್ಲಿ ಇರುವಂಥ ಕಫ ಎಲ್ಲ ಕರಗಬೇಕು, ಎದೆಯಲ್ಲಿ ಕಟ್ಟಿರುವಂಥ ಕಫ ಕರಗಬೇಕು ಅಂದರೆ ಬೆಚ್ಚಗಿರಬೇಕು ನಾವು ಕುಡಿಯುವಂಥ ಕಷಾಯ. ಹಾಗಾಗಿ ಸ್ವಲ್ಪ ಬಿಸಿ ಮಾಡಿಕೊಂಡೇ ಕುಡಿಲಿಕ್ಕೆ ಪ್ರಯತ್ನ ಪಡಿ. ತಣ್ಣಗಿರೋವಂಥದ್ದು ಅಷ್ಟು ನಮಗೆ ಎಫೆಕ್ಟಿವ್ ಆಗಿ ರಿಸಲ್ಟ್ ನೀಡೋದಿಲ್ಲ. ಹಾಗಾಗಿ ಇದನ್ನು ಬಿಸಿ ಮಾಡಿಕೊಂಡೇ ಕುಡಿಯುವಂಥ ಪ್ರಯತ್ನವನ್ನು ಮಾಡಿ. ಇನ್ನು ಮಕ್ಕಳಿಗೆ ಕೊಡ್ತೀವಿ ಅಂದರೆ ನಾನೇನು ಕಾಲು ಭಾಗದಷ್ಟು ತೆಗೆದಿಟ್ಟಿದ್ದೀನಲ್ಲ, ಅದರಲ್ಲಿ ಕಾಲು ಭಾಗದಷ್ಟು ಒಂದು ಬಾರಿಗೆ ಮಕ್ಕಳಿಗೆ ಕೊಟ್ಟರೆ ಸಾಕು, ತುಂಬ ಬೇಗನೆ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಕೆಲವೊಬ್ಬರಿಗೆ ತುಂಬ ಒಳಜ್ವರ ಬರ್ತಾ ಇರುತ್ತೆ, ಅದು ಸಹಿತವಾಗಿ ಕಡಿಮೆ ಆಗುತ್ತೆ, ಸುಸ್ತು ಕಡಿಮೆ ಆಗುತ್ತೆ. ಖಂಡಿತ ಇದನ್ನು ಟ್ರೈ ಮಾಡಿ ನೋಡಿ. ಸಾಕಷ್ಟು ಮೆಡಿಸನ್ ಮಾಡಿದ್ವಿ, ಆದರೂ ಕೂಡ ನಮಗೆ ಶೀತ, ಕೆಮ್ಮು, ನೆಗಡಿ ಅಥವಾ ಗಂಟ್ಲಲ್ಲಿ ತುಂಬ ಉರಿ ಉರಿ ಆಗ್ತಾ ಇದೆ, ಕಫ ಕಟ್ಟಿದೆ, ತುಂಬ ಎದೆಲ್ಲ ಉರಿತಾ ಇದೆ, ಎದೆಯಲ್ಲಿ ಕಫ ಕಟ್ಟಿದೆ ಅಂದರೆ ಅದೆಲ್ಲ ಕೂಡ ಕಡಿಮೆ ಆಗುತ್ತೆ. ತುಂಬ ಬೇಗನೆ ಶೀತ, ಕೆಮ್ಮು, ನೆಗಡಿ ಎಲ್ಲನೂ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸೂಪರಾಗಿ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ಸಿಂಪಲ್ ಆಗಿರೋವಂಥ ಮನೆ ಮದ್ದು ಅಂತಲೇ ಹೇಳ್ಬೋದು. ಟ್ರೈ ಮಾಡಿ ನೋಡಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.